ಈಗ ನಮ್ಮ ಮಾತು ಹೇಗಿರಬೇಕು ಅಂತ ನಾನು ಮೊದಲಿನಿಂದಲೂ ಹೇಳ್ತಾ ಬರ್ತಿದ್ದೀನಿ. ಮಾತೇ ಮುತ್ತು, ಮಾತೇ ಮೃತ್ಯು ಅಂತ ನಮ್ಮ ಹಿರಿಯರು ಹೇಳಿಬಿಟ್ಟಿದ್ದಾರೆ. ಯಾರದೋ ಒಬ್ಬನ ಬದುಕು ತುಂಬ ಚೆನ್ನಾಗಿದೆ, ಏನು ಜನ ಅವನನ್ನು ತುಂಬ ಇಷ್ಟಪಡ್ತಾರೆ ಅಂತ ಇದ್ದರೆ ಅವನ ಬದುಕನ್ನು ಸುಮ್ಮನೆ ಗಮನಿಸಿ ನೋಡಿ, ಅವನ ಮಾತು ಮುತ್ತಿನಂತೆ ಇರ್ತವೆ. ಅಪರೂಪಕ್ಕೆ ಮಾತಾಡಿದ್ರು ಅದ್ಭುತವಾಗಿ ಮುತ್ತಿನಂತೆ ಮಾತಾಡ್ತಾನೆ. ಅಂದರೆ ಮಾತೇ ಬಾಳಿನ ಮಧುರ ಗೀತೆ. ನಮ್ಮ ಮಾತು ಹೇಗಿರುತ್ತೆ ಅನ್ನೋದು ನಮ್ಮ ಬದುಕು ಸಂಘರ್ಷವೋ ಅಥವಾ ನಮ್ಮ ಬದುಕು ಅತ್ಯಂತ ಶಾಂತಿ ತುಂಬಿದ ಪ್ರಯಾಣವೋ ಅನ್ನುವುದನ್ನು ನಿರ್ಧಾರ ಮಾಡುತ್ತೆ. ಹಾಗಂತ ಕಠಿಣವಾದ ಮಾತುಗಳನ್ನು ಆಡಲೇಬಾರ್ದ, ಆಡಬೇಕು. ಆದರೆ ಅದಕ್ಕೊಂದು ಸಮಯ ಸಂದರ್ಭ ಅಂತ ಬರುತ್ತೆ. ಎಲ್ಲೋ 100ರಲ್ಲಿ 1-2 ವಿಚಾರಗಳನ್ನು ಕೆಲವೊಮ್ಮೆ ಕಠಿಣವಾಗಿ ಮಾತಾಡಬೇಕಾಗಬಹುದು. ಆದರೆ ಇನ್ನು 98 ವಿಚಾರಗಳನ್ನು ಅತ್ಯಂತ ಮಧುರವಾಗಿ ಹೇಳ್ಬೋದಲ್ಲ ಅಲ್ವಾ? ಹಾಗಾಗಿ ನಮ್ಮ ಮಾತು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ನಮ್ಮ ನೆಮ್ಮದಿಯಲ್ಲಿ. ಯಾಕೋ ಏನೋ ಅಂದ್ಬಿಡ್ತೀರ, ಅಯ್ಯೋ ನಾನು ಅತ್ತೆ ಸೊಸೆಗೆ ಬಾಯಿಗೆ ಬಂದಂಗೆ ಬೈಬೋದು ಅಂತ ಅಂದ್ಕೊಳ್ಳೋದು ತಪ್ಪು. ಓ ನಾನು ಗಂಡ ಹೆಂಡತಿಗೆ ಬಾಯಿಗೆ ಬಂದಂಗೆ ಬೈಬೋದು ಅಂದ್ಕೊಂಡ್ರೆ ತಪ್ಪು. ನಾನು ಬಾಸ್, ನನ್ನ ಕಾರ್ಮಿಕರಿಗೆ ನಾನು ಬಾಯಿಗೆ ಬಂದಂಗೆ ಬೈಬೋದು ಅಂದ್ಕೊಂಡ್ರೆ ಅದು ತಪ್ಪು. ನೋಡಿ, ಮೊದಲು ಗುರು ಶಿಷ್ಯ ಪರಂಪರೆಯಲ್ಲಿ ಗುರುಗಳು ಶಿಷ್ಯರಿಗೆ ನಿಮ್ಮ ಪ್ರಶ್ನೆಗಳಿದ್ದರೆ ಕೇಳ್ರಪ್ಪ ಅಂತ ಒಂದು ಅವಕಾಶ ಕೊಡೋರು. ಈಗ ಅದು ಬಹಳ ಅಪರೂಪ ಆಗ್ಬಿಟ್ಟಿದೆ. ಮೇಷ್ಟ್ರು ಬರ್ತಾರೆ, ಒಂದು 40 ನಿಮಿಷದ ಪೀರಿಯಡು. ಮೇಷ್ಟ್ರು ಏನೋ ಗಂಟಪಾಠ ಮಾಡ್ಕೊಂಡು ಬಂದಿರ್ತಾರೆ ಅಥವಾ ಮೇಷ್ಟ್ರು ಏನೋ ಹೇಳಬೇಕು ಅಂದ್ಕೊಂಡು ಬಂದಿರ್ತಾರೆ. 40 ನಿಮಿಷದಲ್ಲಿ ಅದನ್ನು ಹೇಳ್ತಾರೆ, ಹೊರಟೋಗ್ತಾರೆ, ಹೋಮ್ವರ್ಕ್ ಕೊಡ್ತಾರೆ, ಹೊರಟೋಗ್ತಾರೆ. ಆದರೆ ಮಕ್ಕಳಿಗೆ ಒಂದು 30 ನಿಮಿಷ ಪಾಠ ಮಾಡಿ ಇನ್ನು 10 ನಿಮಿಷ ಏನ್ರಪ್ಪ ನಿಮ್ಗೇನಾದರೂ ಗೊಂದಲ ಡೌಟ್ಗಳಿದ್ದರೆ ಕೇಳ್ರಪ್ಪ ಅಂತ ಕೇಳಿದ್ರೆ ಆತ ಒಬ್ಬ ಅದ್ಭುತ ಗುರು ಆಗ್ತಾರೆ. ಗುರು ಆಗುವುದಷ್ಟು ಸುಲಭವಲ್ಲ. ಎಲ್ಲೋ ಓದಿದ್ದನ್ನು ಬಂದು ಕಂಠಪಾಠ ಮಾಡಿ ಹೇಳೋದು ಗುರು ಅನ್ಸ್ಕೊಳ್ಳಲ್ಲ, ಆತ ಶಿಕ್ಷಕ ಅಷ್ಟೇ. ಗುರು ಅಂದರೆ ಆತನಿಗೆ ಜ್ಞಾನವನ್ನು ಕೊಡುವುದರ ಜೊತೆ ಆತನಿಗಿರುವ ಸಂಶಯಗಳನ್ನು ಪರಿಹರಿಸುವುದೇ ಮೊದಲ ಆದ್ಯತೆ. ಅದೇ ಥರ ಗುರುಕುಲಗಳಲ್ಲೂ ಕೂಡ ಗುರುಗಳು ಮೊದಲು ಪಾಠವನ್ನು ಬೋಧನೆ ಮಾಡಿ ಶಿಷ್ಯರಿಗೆ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಕೇಳಿ ಅಂತ ಹೇಳ್ತಾ ಇದ್ರು. ಅಂದರೆ ಜ್ಞಾನವನ್ನು ಕೊಡುವುದು ಅಂದ್ರೆ ಅರ್ಥ ಬರೀ ಪಾಠದ ವಿಚಾರವನ್ನು ಹೇಳ್ತಾ ಹೋಗುವುದು ಅಂತಲ್ಲ, ಬದುಕಿಗೆ ಬೇಕಾದ ಜ್ಞಾನವನ್ನು ಕೊಡಬೇಕು. ಈಗ ಒಬ್ಬ ಗಣಿತ ಶಿಕ್ಷಕನೇ ಇರ್ಬೋದು, ಆತ ಗಣಿತದ ಲೆಕ್ಕಗಳನ್ನೆಲ್ಲ ಮುಗಿಸಿ ಕಡೆಯ ಒಂದು 5-10 ನಿಮಿಷ ಒಂದೊಳ್ಳೆ ನೀತಿ ಕಥೆಯನ್ನು ಹೇಳಬೇಕು, ಒಂದೊಳ್ಳೆ ಬದುಕಿನ ಪಾಠವನ್ನು ಹೇಳಬೇಕು. ಮಕ್ಕಳಿಗೆ ನೀವು ಶೈಕ್ಷಣಿಕ ವಿಚಾರಗಳು, ಪಠ್ಯಪುಸ್ತಕ ವಿಚಾರಗಳನ್ನು ಹೇಳುವುದರ ಜೊತೆಗೆ ಮಾರಲ್ ಎಜುಕೇಷನ್, ನೈತಿಕ ಶಿಕ್ಷಣವನ್ನು ಕೊಡುವುದು ಕೂಡ ಬಹಳ ಮುಖ್ಯ. ಯಾವ ಶಿಕ್ಷಕ, ಯಾವ ಗುರು ತನ್ನ ಪಠ್ಯಪುಸ್ತಕದ ಜೊತೆ ಮಕ್ಕಳಿಗೆ ನೀತಿಯನ್ನು ಬೋಧನೆ ಮಾಡ್ತಾನೆ ಶಾಲಾ ಸಮಯದಿಂದಲೇ, ಆ ಶಿಕ್ಷಕ ರಾಷ್ಟ್ರ ಪ್ರಶಸ್ತಿ ಆತನಿಗೆ ಸಿಗದೇ ಇರ್ಬೋದು, ಆದರೆ ಭಗವಂತನ ದೃಷ್ಟಿಕೋನದಲ್ಲಿ ಆತ ಮಹಾನ್ ಸಾಧಕ. ಒಂದು ಇಡೀ ಸಮಾಜದ ಶಾಂತಿ, ಸಮೃದ್ಧಿ, ಪ್ರಬುದ್ಧತೆ, ಜ್ಞಾನ, ಒಂದು ಅದ್ಭುತವಾದ ಪೀಳಿಗೆಯನ್ನು ನಿರ್ಮಾಣ ಮಾಡುವಲ್ಲಿ ಈ ನೈತಿಕ ಶಿಕ್ಷಣ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಇವತ್ತು ಅದೇ ಇಲ್ವಲ್ಲ. ಏನೋ ನಮಗೆ ಸಂಬಳ ಬರುತ್ತೆ, ಪಾಠ ಮಾಡಿ ಹೋದ್ರೆ ಸಾಕು ಅನ್ನೋ ಕಾಲದಲ್ಲಿ ನಾವಿದ್ದೀವಿ. ಮೇಷ್ಟ್ರುಗಳು ಹೇಳೋರು ಇದ್ದಾರೆ ಪಾಪ, ಆದರೆ ಬಹುತೇಕ ಜನರು ತಮ್ಮ ಪಾಠ ಮಾಡಿ ತಾವು ಹೊರಟೋಗೋದನ್ನಷ್ಟೇ ನೋಡ್ತಾರೆ. ಇದು ಒಳ್ಳೆಯದಲ್ಲ ಅಂತ. ಮಕ್ಕಳಿಗೆ ನೀತಿಯನ್ನು ಕೂಡ ಬೋಧನೆ ಮಾಡಬೇಕು ಅಲ್ವಾ? ಪ್ರತಿದಿನವೂ ಕೂಡ ಒಂದೊಂದು ವಿಚಾರವನ್ನು ಹೇಳ್ತಾ ಬಂದರೆ ಆ 10ನೇ ಕ್ಲಾಸ್ ಮುಗಿಯುವಷ್ಟರಲ್ಲಿ ಆತ ಶೈಕ್ಷಣಿಕವಾಗಿ ಯಶಸ್ಸನ್ನು ಪಡೆಯೋದ್ರ ಜೊತೆಗೆ ನಾಳೆ ಬರುವ ಬದುಕಿನ ಸವಾಲುಗಳಿಗೂ ಸಿದ್ಧನಾಗಿ ಆ ಶಾಲೆಯಿಂದ ಹೊರಟೋಗ್ತಾನೆ. ಅದೆಂಥ ಅದ್ಭುತವಾದ ಶಿಕ್ಷಣ ಅಲ್ವಾ? ಅಲ್ವಾ? ನೋಡಿ, ನಮ್ಮಲ್ಲಿ ಒಬ್ಬ ಶಿಷ್ಯ ಗುರುವನ್ನ ಕೇಳ್ತಾನೆ, ಏನು ಗುರುಗಳೇ, ನಮ್ಮ ಬದುಕಲ್ಲಿ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ತೀವಿ. ಆ ಜ್ಞಾನವನ್ನು ಸಂಪಾದನೆ ಮಾಡಿದಾಗ ಮನುಷ್ಯನಿಗೆ ಎಲ್ಲೋ ಒಂದು ಕಡೆ ಅಹಂಕಾರ ಆವರಿಸಿಕೊಂಡು ಬಿಡುತ್ತೆ. ಓಹ್, ನನಗೆ ಗೊತ್ತು, ನನಗೆ ಗೊತ್ತು ಅನ್ನೋದು ಸಮಸ್ಯೆ ಅಲ್ಲ, ನನಗೆ ಮಾತ್ರ ಗೊತ್ತು ಅನ್ನೋದು ಸಮಸ್ಯೆ. ಅದಕ್ಕೆ ಗುರುಗಳು ಒಂದು ಸರ್ವಜ್ಞನ ವಿಚಾರ ಹೇಳಿದ್ರು. ಈಗ ನಿಮಗೆ ಸರ್ವಜ್ಞನ ಒಂದು ತ್ರಿಪದಿ ಗೊತ್ತಿರುತ್ತೆ. ಅಂದರೆ, ಬಲ್ಲನೆಂಬುವ ಮಾತು ಎಲ್ಲವೂ ಹುಸಿ ಕಾಣು, ಬಲ್ಲರೆ ಬಲ್ಲನೆನಬೇಡ, ಬಲ್ಲರೆ ಬಲ್ಲನೆನಬೇಡ, ಸುಮ್ಮನಿರ ಬಲ್ಲವನೇ ಸರ್ವಜ್ಞ ಅಂತ. ಅಂದರೆ ಬಲ್ಲನೆಂಬುವ ಮಾತು ಸುಮ್ಮನೆ ಹುಸಿ ಕಾಣು. ಅಂದರೆ ನನಗೆ ಗೊತ್ತು ಅನ್ನುವ ಮಾತಿದೆಯಲ್ಲ, ಅದು ಸುಳ್ಳು. ಬಲ್ಲನೆಂಬುವ ಅಂದರೆ ಬಲ್ಲೆನೆಂಬುವ ಮಾತು, ಬಲ್ಲೆ, ನಾನು ಬಲ್ಲೆ ಅನ್ನೋ ಮಾತಿದೆಯಲ್ಲ, ಅದು ಹುಸಿ, ಅದು ಸುಳ್ಳು. ಬಲ್ಲೆನೆನ್ನುವ ಮಾತು ಹುಸಿ ಕಾಣು, ಬಲ್ಲರೆ ಬಲ್ಲೆ ನೆನಬೇಡ. ಅಕಸ್ಮಾತ್ ಗೊತ್ತಿದೆಯಾ, ನನಗೆ ಗೊತ್ತಿದೆ ಅಂತ ಅಹಂಕಾರ ಪಡಬೇಡ.
ಯಾಕಂದರೆ ಸುಮ್ಮನಿರಬಲ್ಲವನೇ ಸರ್ವಜ್ಞ ಅಂತ. ಅಂದರೆ ಗೊತ್ತಿದ್ದೂ ಕೂಡ ಅಹಂಕಾರ ಪಡದೆ ಸುಮ್ಮನಿರ್ತಾನಲ್ಲ, ಅವನೇ ಸರ್ವಜ್ಞ ಅಂತ. ಈಗ ಗುರುಗಳು ಹೇಳಿದ್ರು, ಅಂದರೆ ಬಲ್ಲರೆ ಬಲ್ಲನೆನಬೇಡ ಎಲ್ಲವೂ ಹುಸಿ ಕಾಣು, ಬಲ್ಲರೆ ಅಂದರೆ ಬಲ್ಲೆನೆನ್ನುವ ಮಾತು ಹುಸಿ ಕಾಣು, ಬಲ್ಲರೆ ಬಲ್ಲನೆನಬೇಡ ಸುಮ್ಮನಿರಬಲ್ಲವನೇ ಸರ್ವಜ್ಞ ಅಂತ ಹೇಳಿದ್ರು. ಈಗ ಈ ತ್ರಿಪದಿಯನ್ನ ಹೇಳಿಬಿಟ್ಟು ಆ ಗುರುಗಳು ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ರೆ ಕೇಳ್ರಪ್ಪ ಅಂದರು. ಒಬ್ಬ ಶಿಷ್ಯ ಎದ್ದ, ಗುರುಗಳೇ ನೀವೇ ಹೇಳ್ತಿದ್ದೀರಿ ಅಂದರೆ ಸರ್ವಜ್ಞ ಹೇಳ್ತಿದ್ದಾನೆ, ಬಲ್ಲೆ ನೆನುವ ಮಾತು ಹುಸಿ ಕಾಣು, ಅಲ್ಲಿ ಬಲ್ಲೆನೆಂಬುವ ಮಾತು ಎಲ್ಲವೂ ಹುಸಿ ಕಾಣು ಅಂದರೆ ನಾನು ಬಲ್ಲೆ ಅಂತ ಹೇಳೋದು ತಪ್ಪ ಗುರುಗಳೇ? ಇದು ಶಿಷ್ಯನ ಮಾತು. ನೋಡಿ, ಈ ಶಿಷ್ಯ ಗುರು ಶಿಷ್ಯರ ಸಂವಾದ ಹೇಗಿರಬೇಕು. ಗುರುಗಳು ಒಂದು ಏನೋ ದೊಡ್ಡವರು ಹೇಳಿ ಹೋಗಿರುವ ದೊಡ್ಡ ಮಾತನ್ನ ಹೇಳಿ ಮಕ್ಕಳು ತಲೆ ಕೆಲಸ ಕೊಡಬೇಕು. ನೋಡ್ರಪ್ಪ, ಈ ತ್ರಿಪದಿಯಲ್ಲಿ ಬಲ್ಲೆನೆಂಬುವ ಮಾತು ಎಲ್ಲವೂ ಹುಸಿ ಕಾಣು, ಬಲ್ಲರೆ ಬಲ್ಲೆನೆನಬೇಡ, ಸುಮ್ಮನಿರಬಲ್ಲವನೇ ಸರ್ವಜ್ಞ ಅಂತ ಹೇಳಿದ್ರಿ ಮಕ್ಕಳೇ, ನಿಮ್ಗೆ ಇದ್ರಲ್ಲಿ ಏನಾದರೂ ಡೌಟ್ ಇದ್ರೆ ಕೇಳ್ರಪ್ಪ ಅಂತ ಅವ್ರ ತಲೆ ಕೆಲಸ ಕೊಡಬೇಕು. ಅಲ್ಲಿ ಯಾರೋ ಒಬ್ಬ ಕೇಳ್ತಾನೆ, ಗುರುಗಳೇ ಹೆಂಗೆ ಯಾಕೆ ಹೆಂಗೆ ಯಾಕೆ? ಇದು ಗುರು ಶಿಷ್ಯರ ಸಂವಾದ. ಈ ಸಂವಾದ, ಈ ಚರ್ಚೆ ಜ್ಞಾನದ ತುತ್ತ ತುದಿಯ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತವೆ. ಅದಕ್ಕೆ ಒಬ್ಬ ಶಿಷ್ಯ ಕೇಳ್ದ, ಬಲ್ಲರೆ ಬಲ್ಲೆ ನೆನುವ ಅಂದರೆ ಬಲ್ಲೆ ನೆನುವ ಮಾತು ಎಲ್ಲವೂ ಹುಸಿ ಕಾಣು, ಬಲ್ಲೆನೆನ್ನುವ ಮಾತು ಎಲ್ಲವೂ ಹುಸಿ ಕಾಣು ಅಂದರೆ ಬಲ್ಲೇನು ಅಂತ ಹೇಳೋದೇ ತಪ್ಪ ಗುರುಗಳೇ? ಗುರುಗಳು ಹೇಳ್ತಾರೆ, ನಾನು ಬಲ್ಲೆ ಅಂತ ಹೇಳೋದು ತಪ್ಪಲ್ಲಪ್ಪ, ಆದರೆ ನಾನೊಬ್ಬನೇ ಬಲ್ಲೆ, ಇನ್ಯಾರೂ ಇದನ್ನು ಬಲ್ಲವರಿಲ್ಲ ಅಂತ ಅಂದುಕೊಳ್ಳುವ ಅಹಂಕಾರ ತಪ್ಪು ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೊಬ್ಬನಿಗೆ ಗೊತ್ತು ಅಂದುಕೊಳ್ಳೋದು ತಪ್ಪು, ನನಗೆ ಗೊತ್ತು ಅಂದುಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ನನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅನ್ನೋ ಅಹಂಕಾರ. ಯಾವಾಗ ವಿದ್ಯೆ ಸರಸ್ವತಿ ನಿಮ್ಮನ್ನು ಪ್ರೀತಿಯಿಂದ ಅಪ್ಪಿಕೊಳ್ತಾಳೆ, ಆಗ ಅಯ್ಯೋ ಸರಸ್ವತಿಯೇ ನನ್ನ ವಶವಾಗ್ಬಿಟ್ಲು, ಇನ್ನು ನನ್ನನ್ನು ಯಾರೂ ತಡೆಯೋರಿಲ್ಲ ಅನ್ನೋ ಅಹಂಕಾರ ಬಂದರೆ ಸರಸ್ವತಿಯೇ ನಿಮಗೆ ವಿಷವಾಗುತ್ತಾಳೆ. ಅರ್ಥಾತ್ ವಿದ್ಯೆಯೂ ವಿಷವಾಗುವ ದಿನ ಬರುತ್ತೆ. ಯಾವಾಗ ನಿಮ್ಮ ವಿದ್ಯೆಯ ಜೊತೆ ವಿನಯ ನಿಮ್ಮನ್ನು ಅಪ್ಪಿಕೊಳ್ಳುತ್ತೋ ಆ ವಿದ್ಯೆ ನಿಮಗೆ ಅಮೃತವಾಗುತ್ತೆ. ಯಾವಾಗ ವಿದ್ಯೆಯ ಜೊತೆ ಅಹಂಕಾರ ತಲೆಗೆ ಸುತ್ತಿಕೊಳ್ಳುತ್ತೋ ಸ್ವಯಂ ಆ ವಿದ್ಯೆಯೇ ನಿಮಗೆ ವಿಷವಾಗುತ್ತೆ. ಕಲೀರಿ, ಎಲ್ಲವನ್ನ ಕಲೀರಿ, ಭಗವಂತನಿಗೆ ಕೃತಜ್ಞನಾಗಿರಿ. ಅಂದರೆ ಕಲಿತಿದ್ದೆಲ್ಲಿಂದ? ಹಿರಿಯರಿಂದ, ಗುರುಗಳಿಂದ.
ಅಂದರೆ ಆ ವಿದ್ಯೆಯನ್ನು ನಾನು ಬೇರೆಯವರಿಂದ ಎರವಲು ಪಡೆದಿದ್ದೇನೆ ಅಂದರೆ ಆ ವಿದ್ಯೆಯಿಂದ ಅಹಂಕಾರ ಪಡ್ಲಿಕ್ಕೆ ಕಾರಣ ಇಲ್ವಲ್ಲ. ಮತ್ತೆ ಈಗ ನಾನೇ ಅದನ್ನು ಸಂಪಾದಿಸಿದ್ರೆ ಕಣಪ್ಪ ಅವನೊಬ್ಬನೇ ಸಂಪಾದಿಸಿದ್ದ ಅಂತ ಹೇಳ್ಬೋದು. ಬಟ್ ನಾವು ಅಲ್ಲೆಲ್ಲೋ ಕೇಳಿ ತಿಳ್ಕೊಂಡಿದ್ದೀವಿ, ನೋಡಿ ತಿಳ್ಕೊಂಡಿದ್ದೀವಿ, ಮಾಡಿ ತಿಳ್ಕೊಂಡಿದ್ದೀವಿ. ಅಂದರೆ ಬಲ್ಲವರಿಂದ ಕಲಿತು, ಬಲ್ಲವರನ್ನು ನೋಡಿ, ಮಾಳ್ಪವರನ್ನು ನೋಡಿ, ಮಾಡೋರನ್ನು ಕಂಡು ನೋಡಿ ನೋಡಿ ನಾನಾ ರೀತಿಯಲ್ಲಿ ಜ್ಞಾನವನ್ನು ಸಂಪಾದಿಸಿದ್ದೀವಲ್ವಾ. ಮತ್ತೆ ನನ್ನದು ಅಂತ ಹೇಳ್ಕೊಳ್ಳೋ ಅಹಂಕಾರ ಅಲ್ಲಿ ಯಾಕೆ? ಜ್ಞಾನವೂ ಕೂಡ ನಾನಾ ದಿಕ್ಕಿನಿಂದ ಬಂದು ನಮ್ಮನ್ನು ಸೇರಿಕೊಂಡಿದೆ. ಎಲ್ಲೆಲ್ಲಿಂದ ಬಂತೋ ಆ ಎಲ್ಲ ದಿಕ್ಕುಗಳಿಗೂ ನಾವು ವಿನಯದಿಂದ ವರ್ತಿಸಬೇಕು. ಒಂದು ವೇಳೆ ಆ ಜ್ಞಾನವನ್ನು ಪ್ರದರ್ಶಿಸಲೇಬೇಕಾದ ಸಮಯ ಬಂದಾಗ ಅದನ್ನು ದಿಟ್ಟತನವಾಗಿ ಪ್ರದರ್ಶಿಸಬೇಕು. ಅದನ್ನು ಬಿಟ್ಟು ಉಳಿದ ಸಮಯದಲ್ಲಿ ನನಗೇನೂ ಗೊತ್ತಿಲ್ಲಪ್ಪ ಅನ್ನೋ ಥರನೇ ಇರಬೇಕು. ಅದಕ್ಕೆ ಬಲ್ಲರೆ ಬಲ್ಲನೆನಬೇಡ, ಸುಮ್ಮನಿರಬಲ್ಲವನೇ ಸರ್ವಜ್ಞ. ನನಗೆ ಗೊತ್ತಿದ್ರೆ ನನಗೆ ಗೊತ್ತು ಅನ್ಬೇಡ, ಎಲ್ಲ ಗೊತ್ತಿದ್ದೂ ಕೂಡ ಸುಮ್ಮನಿರುವವನೇ ಸರ್ವಜ್ಞ. ಸುಮ್ಮನಿರೋದು ಅಂದ್ರೇನು? ಜ್ಞಾನ ಗೊತ್ತಿದೆಯಾ, ಅದನ್ನು ನಾಲ್ಕು ಜನಕ್ಕೆ ಹಂಚು, ಅದು ಅಹಂಕಾರ ಅಲ್ಲ. ಆದರೆ ನನಗೆ ಗೊತ್ತಿದೆ ಅನ್ನೋ ಕಾರಣಕ್ಕೆ ಎಲ್ಲರನ್ನ ನಾನು ಕೀಳಾಗಿ ನೋಡ್ಲಿಕ್ಕೆ ಶುರು ಮಾಡ್ತೀನಲ್ಲ, ಅದು ಅಹಂಕಾರ, ಅದು ಬೇಡ ಅಂತ. ಈಗ ನಾನು ಈ ಮುಂಚೆ ಹೇಳಿದೆ, ಜ್ಞಾನವನ್ನು ಎಲ್ಲಿಂದ ನಾವು ಪಡ್ಕೊಂಡು? ಜ್ಞಾನಿಗಳಿಂದ, ಹಿರಿಯರಿಂದ, ಸಾಧು ಸಂತರಿಂದ, ಅಥವಾ ನಮ್ಮ ಗ್ರಂಥಗಳಿಂದ, ಶಾಸ್ತ್ರಗಳಿಂದ, ಅಥವಾ ನಮ್ಮ ವಚನಕಾರರಿಂದ, ದಾಸ ಸಾಹಿತ್ಯದಿಂದ, ಅಥವಾ ನಮ್ಮ ಅಂಬೇಡ್ಕರ್, ಕುವೆಂಪು, ಗಾಂಧೀಜಿ, ಹೀಗೆ ಮಹನೀಯರಿಂದ ಒಂದಷ್ಟು ಜ್ಞಾನವನ್ನು ತಿಳ್ಕೊಂಡಿದ್ದೀವಿ. ಅಂದರೆ ಅವ್ರು ಇನ್ಯಾರಿಂದಲೂ ತಿಳ್ಕೊಂಡ್ರು, ನಾವು ಅವರಿಂದ ತಿಳ್ಕೊಂಡು ನಮ್ಮಿಂದ ಇನ್ಯಾರೋ ತಿಳ್ಕೊಳ್ತಾರೆ. ಅಂದರೆ ಈ ಸರಪಳಿ ಹೀಗೆ ಮುಂದುವರಿಯುತ್ತೆ. ಅಂದರೆ ಎರವಲು ಜ್ಞಾನ. ಈ ಜಗತ್ತಲ್ಲಿ ಯಾವುದೂ ಕೂಡ ಹೊಸದಾಗಿ ಮಾಡುವಂಥದ್ದೇನಿಲ್ಲ, ಎಲ್ಲವೂ ಇದೆ. ಅಬ್ಬಬ್ಬ ಅಂದರೆ ಕಂಡಿಡ್ಕೊಳ್ಬೋದಷ್ಟೇ. ವಿಜ್ಞಾನಿ ಸಂಶೋಧಿಸಿದ ಅರ್ಥ ವಿಜ್ಞಾನಿ ಅಂದರೆ ವಿಜ್ಞಾನಿಯೇ ಅದನ್ನು ಸೃಷ್ಟಿಸಿದ ಅಂತ ಅಲ್ಲ, ಸಂಶೋಧಿಸಿದ. ಅಂದರೆ ಅದು ಈ ಮುಂಚೆ ಇತ್ತು, ಆದರೆ ಮನುಷ್ಯರು ಅದನ್ನು ಸಂಶೋಧಿಸಿದರು ಅಷ್ಟೆ. ಅಂದರೆ ಸಮುದ್ರದ ತಳದಲ್ಲಿ ದ್ವಾರಕಾ ನಗರದ ಅವಶೇಷಗಳು ಇತ್ತು, ಆದರೆ ಅದನ್ನು ಸಂಶೋಧಿಸಿದ್ದು ಅಥವಾ ಅದನ್ನು ಅವಶೇಷಗಳನ್ನು ಬೆಳಕಿಗೆ ತಂದಿದ್ದು ನಿಧಾನಕ್ಕೆ. ಅಂದರೆ ಯಾರು ಹೊಸದನ್ನೇನಾದರೂ ಕಂಡು ಹಿಡಿದ್ನೋ ಅವನೇ ಅದನ್ನು ಸೃಷ್ಟಿಸಿದ ಅಂತ ಅಲ್ಲ, ಅದು ಮೊದಲೇ ಇತ್ತು, ಆನಂತರ ಅದನ್ನು ನಮ್ಮ ಮನುಷ್ಯ ಕುಲಕ್ಕೆ ಪರಿಚಯಿಸಲಾಯಿತು ಒಬ್ಬ ಯಾರೋ ವಿಜ್ಞಾನಿಯಿಂದ. ಅರ್ಥಾತ್ ವಿಜ್ಞಾನಿ ಸೃಷ್ಟಿಕರ್ತ ಅಲ್ಲ, ವಿಜ್ಞಾನಿ ಈಗಾಗಲೇ ಇದ್ದದ್ದನ್ನು ಕಂಡು ಹಿಡ್ದ ಅಷ್ಟೇ ಅಲ್ವಾ. ಅಂದರೆ ವಾಸ್ಕೋಡಿಗಾಮ, ಪೋರ್ಚುಗೀಸರ ವಾಸ್ಕೋಡಿಗಾಮ ಪುರಾತನವಾದ ಭಾರತದ ಸಾಗರ ಮಾರ್ಗವನ್ನು, ಅಂದರೆ ಭಾರತವನ್ನು ಕಂಡು ಹಿಡಿದವನು ಯಾರು? ಭಾರತವನ್ನು ಕಂಡು ಹಿಡಿದಿದ್ದಲ್ಲ, ಭಾರತಕ್ಕೆ ಸಾಗರ ಮಾರ್ಗವನ್ನು, ಸಮುದ್ರ ಮಾರ್ಗವನ್ನು ಕಂಡುಹಿಡಿದಿದ್ದು ಆ ವಾಸ್ಕೋಡಿಗಾಮ. ಅವನು ಬರುವ ಮುಂಚೆ ಇರಲಿಲ್ವಾ? ಇತ್ತು. ಆದರೆ ಅವನು ಅದನ್ನು ತೋರಿಸಿಕೊಟ್ಟ ಅಲ್ವಾ? ಅಂದರೆ ಜ್ಞಾನವನ್ನು ಈಗಾಗಲೇ ಇದೆ, ನಾವು ಅದನ್ನು ಪಡ್ಕೊಂಡಿದ್ದೀವಷ್ಟೇ. ಅದಕ್ಕೆ ಹೇಳ್ತಾರೆ, ನಾವು ಗುರುಗಳಿಂದ ಜ್ಞಾನವನ್ನು ಪಡ್ಕೊಂಡಿದ್ದೀವಿ. ಅವರಿಂದ ಪಡ್ಕೊಂಡಿರೋದ್ರಿಂದ ಅವ್ರ ಮುಂದೆ ಅಹಂಕಾರದಿಂದ ಯಾಕಿರಬೇಕು? ಕಲಿಸಿರುವವರೇ ವಿನಯದಿಂದ ಇರಬೇಕಾದ್ರೆ ಕಲ್ತಿರೋರ ಅಹಂಕಾರಕ್ಕೆ ಏನು ಕಾರಣ? ನಾನು ನಿನ್ನೆ ಉದಾಹರಣೆ ಕೊಡ್ತಾ ಇದ್ದೆ ಪ್ರವಚನದಲ್ಲಿ. ಒಂದು ಬಾಳೆಗೊನೆ ಆ ಮಣ್ಣಿನ ಸಾರವನ್ನು ಹೀರಿ, ಆ ಗೊಬ್ಬರವನ್ನು ಅಥವಾ ಆ ಮಣ್ಣಿನಲ್ಲಿರುವ ಶಕ್ತಿಯನ್ನು ಹೀರಿ ಒಂದು ದೊಡ್ಡ ಬಾಳೆ ಗೊನೆ ಆಗುತ್ತೆ. ಗೊನೆ ಆಗ್ತಾ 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 ಮತ್ತೆ ಭೂಮಿ ಕಡೆ ಬಾಗುತ್ತೆ ಅಲ್ವಾ? ಅಂದ್ರೆ ಆ ಭಾರಕ್ಕೆ ಭೂಮಿ ಕಡೆ ಬಾಗುತ್ತೆ. ಅಂದ್ರೆ ಅದರ ಅರ್ಥ ಏನು? ಮಣ್ಣಿನಿಂದ ಸಾರವನ್ನು ಸ್ವೀಕರಿಸಿ ದೊಡ್ಡದಾದ ಆ ಬಾಳೆಗೊನೆ ಮತ್ತೆ ಮಣ್ಣಿನ ಕಡೆನೇ ಬಾಗುತ್ತು, ವಿನಯದಿಂದ ಬಾಗುತ್ತು. ಹಾಗೆ ಗುರುಗಳಿಂದ ಅಥವಾ ಈ ಲೋಕದಿಂದ ಜ್ಞಾನವನ್ನು ಪಡ್ಕೊಂಡಿದ್ದೀವಲ್ವ, ನಾವು ಜ್ಞಾನ ಪಡ್ಕೊಂಡು ಅದೆಷ್ಟೇ ದೈತ್ಯರಾದರೂ ಕೂಡ ನಾವು ಮತ್ತೆ ಭೂಮಿ ಕಡೆನೇ ಅಥವಾ ಗುರು ಹಿರಿಯರ ಕಡೆ ವಿನಯದಿಂದ ಬಾಗಬೇಕು. ಸೆಟೆದು ನಿಲ್ಲುವುದರಲ್ಲಿ ಯಾವ ಅರ್ಥವೂ ಇಲ್ಲ ಅಂತ. ಹಾಗಾಗಿ ನಾವು ನಮ್ಮ ಬದುಕಿನಲ್ಲಿ ಏನನ್ನಾದರೂ ಹೊಸದಾಗಿ ತಿಳ್ಕೊಂಡ್ರೆ ಅಹಂಕಾರ ಪಡಬಾರ್ದು. ಮತ್ತು ನಮ್ಮ ಮಾತು, ನಾವು ಆರಂಭಿಸಿದ್ದೇ ಈ ಮಾತಿನ ಕಾರಣಕ್ಕಾಗಿ. ನಮ್ಮ ಮಾತು ಮೃದುವಾಗಿದ್ದರೆ ನಮ್ಮ ಬದುಕು ಮೃದುವಾಗಿರುತ್ತೆ. ಕೆಲವೊಮ್ಮೆ ನಮ್ಮ ಮೃದುವಾದ ಮಾತುಗಳು ಅಂದ್ರೆ ಅದರ ಅರ್ಥ ಎಲ್ಲ ಸಮಯದಲ್ಲೂ ಒಳ್ಳೆ ಕೈಲಾಗದಂತರ ಮಾತಾಡೋದು ಅಂತ ಅಲ್ಲ. ಕೆಲವೊಮ್ಮೆ ಕಠಿಣ ಮಾತುಗಳೂ ಕೂಡ ಧರ್ಮವೇ ಆಗುತ್ತೆ. ಹೇಗೆ ಮೃದುವಾದ ಮಾತುಗಳು, ಸಿಹಿಯಾದ ಮಾತುಗಳು ಧರ್ಮವಾಗುತ್ತೋ ಹಾಗೆ ಕೆಲವೊಮ್ಮೆ ವಜ್ರದಷ್ಟು ಕಠಿಣ ಮಾತುಗಳು ಧರ್ಮವೇ ಆಗುತ್ತೆ. ಅರ್ಥಾತ್ ಆ ಮಾತಿನ ಹಿಂದೆ ಇರುವ ಉದ್ದೇಶ ಧರ್ಮವಾದರೆ ಆ ಕಠಿಣ ಮಾತುಗಳು ಧರ್ಮವೇ ಆಗುತ್ತೆ ಅಂತ. ಈಗ ಉದಾಹರಣೆಗೆ ನಮ್ಮ ಮಾತು ಹೇಗಿರಬೇಕು? ಈಗ ನಾನು ಮೊನ್ನೆ ಯಾರ ಜೊತೆನೋ ಹೀಗೆ ಮಾತಾಡಬೇಕಾದ್ರೆ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಅಂದರೆ ಒಬ್ಬ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ರಾತ್ರಿ 9 ಗಂಟೆ ಆಗಿಬಿಟ್ಟಿದೆ, ಇನ್ನೂ ಕೆಲಸ ಮುಗ್ದಿಲ್ಲ, ಬಾಸ್ ಬೇರೆ ಅಲ್ಲೇ ಚೇಂಬರಲ್ಲಿ ಕೂತಿದ್ದಾರೆ, ಎಷ್ಟೋ ಜನ ಎಂಪ್ಲಾಯಿಗಳೆಲ್ಲ ಮನೆಗೆ ಹೋಗ್ಬಿಟ್ಟಿದ್ದಾರೆ, ಪಾಪ ಈತನ ಕೆಲಸ ಇನ್ನೂ ಮುಗ್ದಿಲ್ಲ, ಬಾಸ್ ನೋಡಿದ್ರೆ ಕೋಪಿಷ್ಟರು. ಈಗ ಬಾಸ್ ಹೇಗೆ ನಡ್ಕೊಳ್ಬೇಕು, ಆತ ಬಾಸ್ ಮಾತು ಹೇಗಿರಬೇಕು ಅಂದರೆ, ಸಾಮಾನ್ಯವಾಗಿ ಬಾಸ್ ಹೇಗಿರ್ತಾನೆ, ಏಯ್ ಕೆಲಸ ಮಾಡೇ ಮನೆಗೆ ಹೋಗ್ಬೇಕು ನೀನು, ಇದು ಸಾಮಾನ್ಯವಾಗಿ. ಬಟ್ ಹೇಗಿರಬೇಕು ಆ ಮಾತು ಅಂದರೆ, ನಮ್ಮ ಧರ್ಮ ಹೇಳುತ್ತೆ ಅಥವಾ ನಮ್ಮ ಹಿರಿಯರು ಹೇಳ್ತಾರೆ, ಸಿಂಪಲ್.
ನೀನು ಈ ಕೆಲಸ ಮಾಡಿ ಮುಗಿಸಿಯೇ ಮನೆಗೆ ಹೋಗಬೇಕು ಅಂದರೆ ಈ ಕೆಲಸ ಮುಗಿದ ಮೇಲೆ ನೀನು ಮನೆಗೆ ಹೋಗ್ಬೋದು, ಅಥವಾ ಈ ಕೆಲಸ ನೀನು ಮನೆಗೆ ಹೋಗ್ಬೇಕಂದ್ರೆ ಈ ಕೆಲಸ ಮಾಡಲೇಬೇಕು ಅಂತ ಹೇಳೋದು ಬೇರೆ. ನೆನ್ಪಿಟ್ಕೊಳ್ಳಿ, ನೀನು ಮನೆಗೆ ಹೋಗಬೇಕು ಅಂದರೆ ಈ ಕೆಲಸ ಮಾಡೇ ಹೋಗಬೇಕು ಅಂತ ಹೇಳೋದು ಬೇರೆ. ಅದನ್ನೇ ಇನ್ನೊಂದು ಥರ ಹೇಳ್ಬೋದು, ಈ ಕೆಲಸ ಮಾಡಿದ ತಕ್ಷಣ ನೀನು ಮನೆಗೆ ಹೋಗ್ಬೋದಪ್ಪ, ಈ ಕೆಲಸ ಮುಗಿಸೇ ನೀನು ಮನೆಗೆ ಹೋಗಬೇಕು ಅನ್ನೋದು ಬೇರೆ, ಈ ಕೆಲಸ ಮುಗಿದ ತಕ್ಷಣ ನೀನು ಮನೆಗೆ ಹೋಗ್ಬೋದಯ್ಯ. ಅರ್ಥ ಒಂದೇ. ಅಲ್ಲೆಲ್ಲೂ ಹೋಗಪ್ಪ ನಾಳೆ ಮಾಡ್ಕೊಳ್ಳಿವೆ ಅಂತ ಏನು ಕಾಂಪ್ರಮೈಸ್ ಆಗ್ತಾ ಇಲ್ಲ. ಕೆಲಸ ಮಾಡಿಸೋದು ಹೌದು, ಆದರೆ ಹೇಗೆ ಮಾಡಿಸಿದೆ? ನೀನು ಮನೆಗೆ ಹೋಗಬೇಕು ಅಂದರೆ ಈ ಕೆಲಸ ಮಾಡೇ ಹೋಗಬೇಕು, ಅಥವಾ ನೀನು ಮನೆಗೆ ಹೋಗಬೇಕು ಅಂದರೆ ಈ ಕೆಲಸ ಮಾಡೇ ಹೋಗಬೇಕು ಅನ್ನೋದು ಒಂದು. ಈ ಕೆಲಸ ಮುಗಿದ ತಕ್ಷಣ ನೀನು ಮನೆಗೆ ಹೋಗ್ಬೋದಯ್ಯ, ನನ್ನ ಅಭ್ಯಂತರ ಏನಿಲ್ಲ ಅಂತ ಹೇಳೋದು ಬೇರೆ. ಹಾಗೆ ಬದುಕಲ್ಲಿ ಏನಾದರೂ ಯಾರಿಗಾದರೂ ಹೇಳಬೇಕಾದ್ರೆ ಅಂದ್ರೆ ನಮ್ಗೆ ಅಧಿಕಾರ ಇದೆ ಅಂತ ಹೆಂಗೆ ಹೆಂಗೆ ಬೇಕು ಹಂಗೆ ಹೆಂಗೆ ಹೇಳಬಾರ್ದು. ಏನೋ ಯಾವುದೋ ಕಾರಣಕ್ಕೆ ನೀವು ಬಾಸ್ ಆಗಿದ್ದೀರಿ, ನಿಮ್ಮ ಕೈ ಕೆಳಗಡೆ ಒಬ್ಬರು ಕೆಲಸ ಮಾಡ್ತಾರೆ. ಕೇವಲ ಕೆಲವು ಆದಾಯ, ಕೆಲವು ಅಧಿಕಾರ, ಒಂಚೂರು ವಿದ್ಯೆ, ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಸಂಬಳದಲ್ಲಿ ವ್ಯತ್ಯಾಸ ಇರ್ಬೋದು. ಆದರೆ ಅವರು ಮನುಷ್ಯರೇ, ನೀವು ಮನುಷ್ಯರೇ. ಅವನ ತಂದೆಯೂ ಭಗವಂತನೇ ಆಗಿದ್ದಾನೆ, ನಿಮ್ಮ ತಂದೆಯೂ ಭಗವಂತನೇ ಆಗಿದ್ದಾನೆ. ಭಗವಂತನ ಮಕ್ಕಳಾದ ನಮ್ಮ ನಮ್ಮಲ್ಲಿ ಒಡೆದಾಟಗಳಿಗೆ ಅರ್ಥವಿಲ್ಲ ಅಂತ ಅಲ್ವಾ? ಹಾಗಾಗಿ ನಾವು ನಮ್ಮ ಮಾತುಗಳನ್ನು ಎಚ್ಚರದಿಂದ ಆಡಬೇಕು. ನಿನ್ನ ಮನೆಗೆ ಹೋಗಬೇಕು ಅಂದರೆ ಈ ಕೆಲಸ ಮುಗಿಸೇ ಹೋಗಬೇಕು ಅನ್ನೋದು ಬೇರೆ, ಈ ಕೆಲಸ ಮುಗಿಸಿದ್ರೆ ನಿನ್ನ ಮನೆಗೆ ಹೋಗ್ಬೋದಯ್ಯ, ನನ್ನ ಅಭ್ಯಂತರ ಏನಿಲ್ಲ ಅನ್ನೋದು ಬೇರೆ. ಇದನ್ನೇ ನಿಮ್ಮ ಮಕ್ಕಳ ಜಾಗದಲ್ಲಿ ಬೇರೆ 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 ವಿಚಾರಗಳಲ್ಲಿ ನೀವು ಇದನ್ನು ಬಳಸಬೇಕು, ಎಚ್ಚರದಿಂದ ಬಳಸಬೇಕು. <laughs> ಭಾಳ ಸಂತೋಷ, ಒಳ್ಳೆಯದಾಗಲಿ.